ಇವತ್ತಿನ ದಿನ ನಾನು ಕೋಲಾರ ಜಿಲ್ಲೆಯ ಮುಳಬಾಗಿಲಿನಲ್ಲಿರ್ತಕ್ಕಂತಹ ವೀರ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಹೋಗಿದ್ದೆ. ಈ ಆಂಜನೇಯನನ್ನ ವೀರ ಆಂಜನೇಯ ಎಂದು ಕರೆಯುತ್ತಾರೆ. ಈ ವೀರ ಆಂಜನೇಯನನ್ನ ಪ್ರತಿಷ್ಠಾಪಿಸಿದವರು ಯಾರು, ದೇವಾಲಯವನ್ನ ಕಟ್ಟಿದ್ದು ಯಾರು, ಇದರ ಪೌರಾಣಿಕ ಇತಿಹಾಸ ಏನು ಎಂದು ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಸ್ನೇಹಿತರೆ, ಮಹಾಭಾರತ ಕಾಲದ ದ್ವಾಪರ ಯುಗ ಮತ್ತು ಪುರಾಣದ ಪ್ರಕಾರ ದ್ರೌಪದಿಗೆ ಸೌಗಂಧಿಕ ಪುಷ್ಪ ತರಲು ಭೀಮಸೇನ ಆಂಜನೇಯನನ್ನ ಎದುರಿಸುತ್ತಾನೆ. ಆಂಜನೇಯನ ಶಕ್ತಿ ಮತ್ತು ಶೌರ್ಯವನ್ನ ಗುರುತಿಸಿ ಮಹಾಭಾರತ ಯುದ್ಧದಲ್ಲಿ ಸಹಾಯ ಮಾಡುವಂತೆ ಬೇಡಿಕೊಳ್ಳುತ್ತಾನೆ. ಭೀಮನ ಕೋರಿಕೆಯಂತೆ ಭಗವಾನ್ ಆಂಜನೇಯನು ಅರ್ಜುನನ ರಥದ ಧ್ವಜದಲ್ಲಿ ನೆಲೆಸುತ್ತಾನೆ ಮತ್ತು ಯುದ್ಧ ಸಮಯದಲ್ಲಿ ಸಹಾಯ ಮಾಡುತ್ತಾನೆ. ಯುದ್ಧ ಮುಗಿದ ನಂತರ ಅರ್ಜುನ ರಥದಿಂದ ಇಳಿಯುತ್ತಾನೆ. ನಂತರ ಶ್ರೀಕೃಷ್ಣನು ರಥದಿಂದ ಇಳಿಯುತ್ತಾನೆ. ನಂತರ ಶ್ರೀಕೃಷ್ಣನು ಅರ್ಜುನನಿಗೆ ರಥದಿಂದ ಧ್ವಜವನ್ನು ತೆಗೆಯಲು ಹೇಳ್ತಾನೆ. ಧ್ವಜ ತೆಗೆದ ತಕ್ಷಣ ರಥ ಸುಟ್ಟು ಬೂದಿಯಾಗುತ್ತದೆ. ಆಗ ಕೃಷ್ಣನು ಅರ್ಜುನನ ಅರ್ಜುನನು ಆಂಜನೇಯನಿಗೆ ಮಾಡಿದಂತಹ ಸಹಾಯದ ಬಗ್ಗೆ ಹೇಳುತ್ತಾನೆ. ಪಾಂಡವರು ಭಕ್ತಿಯಿಂದ ಧನ್ಯವಾದಗಳನ್ನು, ಕೃತಜ್ಞತೆಯನ್ನು ಸಮರ್ಪಿಸುತ್ತಾರೆ ಆಂಜನೇಯನಿಗೆ. ಆ ನಂತರ ಅರ್ಜುನನು ಕೃತಜ್ಞತೆಯಿಂದ ದೇವಶಿಲ್ಪಿ ಮಯನಿಂದ ಒಂದು ವಿಗ್ರಹವನ್ನು ಕೆತ್ತಿಸಿ ಕೃಷ್ಣನ ಆದೇಶದಂತೆ ವಿಗ್ರಹವನ್ನು ಕದಲಿವನದಲ್ಲಿ ಪ್ರತಿಷ್ಠಾಪಿಸಿ ಕೇದಿಗೆ ಪುಷ್ಪದಿಂದ ಅಲಂಕರಿಸುತ್ತಾನೆ. ಆಗಿನ ಕದಲಿವನವೇ ಈಗಿನ ಮುಳಬಾಗಿಲು. ಕೇದಗೆಯ ಕೇದಗೆ ಅಂದರೆ ಕನ್ನಡದಲ್ಲಿ ತಾಳೆ ಹೂವು ಎಂದು ಅರ್ಥ. ಕೇದಗೆ ಎನ್ನುವಂತಹದು ಸಂಸ್ಕೃತ ಪದ. ಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ, ಐದು ಸಾವಿರ ವರ್ಷಗಳ ಹಳೆಯದಾದ ಈ ದೇವಾಲಯ ಅತ್ಯಂತ ಪ್ರಸಿದ್ಧವಾದಂತಹ ದೇವಾಲಯ. ಇಲ್ಲಿಯ ನಂಬಿಕೆ ಮತ್ತು ಆಚರಣೆಯಂತೆ ತಿರುಪತಿಗೆ ಹೋಗುವವರು ಇಲ್ಲಿಯ ಹನುಮನ ದರ್ಶನ ಪಡೆದು ತಿರುಪತಿಗೆ ಭೇಟಿ ಕೊಡುತ್ತಾರೆ. ಪ್ರತಿ ಶನಿವಾರ ಆಂಜನೇಯನಿಗೆ ವಿಶೇಷವಾದಂತಹ ಪೂಜೆ, ಅಲಂಕಾರ, ಅಭಿಷೇಕಗಳು ಕೂಡ ಇಲ್ಲಿ ನಡೆಯುತ್ತವೆ. ಹನುಮ ಜಯಂತಿ ಇಲ್ಲಿ ವಿಶೇಷವಾಗಿ ನಡೆಯುತ್ತೆ. ಇನ್ನು ದೇವಾಲಯಕ್ಕೆ ಭೇಟಿ ಕೊಡುವವರು ದೇವಾಲಯದ ಸಮಯ, ದೇವಾಲಯಕ್ಕೆ ಭೇಟಿ ಕೊಡುವಂತಹವರಿಗೆ ದೇವರನ್ನ ವೀಕ್ಷಣೆ ಮಾಡುವಂತಹ ಸಮಯ ಬಂದು ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಒಂದು ಗಂಟೆ, ಸಂಜೆ ನಾಲ್ಕರಿಂದ ರಾತ್ರಿ ಒಂಬತ್ತರವರೆಗೆ ದೇವಾಲಯ ತೆಗೆದಿರುತ್ತದೆ. ಬೆಂಗಳೂರಿನಿಂದ ಸುಮಾರು ತೊಂಬತ್ತೈದು ಕಿಲೋಮೀಟರ್ ದೂರದಲ್ಲಿ ಇದೆ ಈ ದೇವಾಲಯ. ಅಷ್ಟೇ ಅಲ್ಲ ಸ್ನೇಹಿತರೆ, ನೀವೇನಾದರೂ ಈ ದೇವಾಲಯಕ್ಕೆ ಭೇಟಿಯನ್ನ ಕೊಟ್ಟರೆ ವಶಿಷ್ಠ ಮಹರ್ಷಿಗಳು ಸ್ಥಾಪಿಸಿದಂತಹ ಶ್ರೀ ವೆಂಕಟೇಶ್ವರ ಮತ್ತು ಪದ್ಮಾವತಿ ದೇವಿಯ ವಿಗ್ರಹಗಳನ್ನು ಕೂಡ ವೀಕ್ಷಣೆ ಮಾಡಬಹುದು. ನೋಡಿದ್ರಲ್ಲ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಆಜ್ಞೆಯ ಮೇರೆಗೆ ಅರ್ಜುನ ಪ್ರತಿಷ್ಠಾಪಿಸಿದ ಪುರಾಣ ಪ್ರಸಿದ್ಧ ವೀರ ಆಂಜನೇಯ ದೇವಾಲಯ. ಹದಿನಾಲ್ಕನೇ ಶತಮಾನದಲ್ಲಿ ವಿಜಯನಗರದ ಅರಸರು ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿ ವಿಶೇಷ ಕೊಡುಗೆಗಳನ್ನು ಕೂಡ ನೀಡಿದ್ದಾರೆ. ಇನ್ನು ದೇವಾಲಯದಲ್ಲಿರ್ತಕ್ಕಂತಹ ವೀರ ಆಂಜನೇಯನ ಮುಖ್ಯ ವಿಗ್ರಹ ಹನ್ನೆರಡು ಅಡಿ ಎತ್ತರದಲ್ಲಿ ಇದೆ. ಕಪ್ಪು ಗ್ರಾನೈಟ್ ಕಲ್ಲಿನಲ್ಲಿ ಕೆತ್ತಲಾಗಿದೆ ಆಂಜನೇಯನ ದಿವ್ಯವಾದಂತಹ ಮೂರ್ತಿಯನ್ನು. ನೀವೇನಾದರೂ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂತಹ ಮುಳಬಾಗಿಲಿನಲ್ಲಿರ್ತಕ್ಕಂತಹ ವೀರ ಹನುಮಂತನನ್ನು ದರ್ಶನ ಮಾಡಿಕೊಂಡರೆ ನಿಮ್ಮ ಎಲ್ಲ ಕೋರಿಕೆ ಬೇಡಿಕೆಗಳು ಈಡೇರುತ್ತವೆ. ಇದಾಗಿದೆ ಸ್ನೇಹಿತರೆ ಮುಳಬಾಗಿಲಿನ ಆಂಜನೇಯ ಸ್ವಾಮಿಯ ದರ್ಶನ. ಧನ್ಯವಾದಗಳು.